ಅವರು ಅವರ ಬಾವಿ ಅಳಿಯ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದಾರೆ ಅಂತ ರಮೇಶ್ ಇಲ್ಲ ಸರ್ ಶೂಟಿಂಗ್ ಇಲ್ಲ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋ ಸರಿ ಸರ್ ಎಲ್ರಿಗೂ ನಮಸ್ಕಾರ ನಿಮ್ ಗೊತ್ತಿರೋ ಹಾಗೆ ಸಾರ್ ಸಿಂ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೀನಿ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಆರ್ಟಿ ಹೊಡಿಯೋದು ಒಂದಿನ ಸಾರ್ ಫೋನ್ ರಮೇಶ್ ಏನ್ ಮಾಡ್ತಿದ್ರ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಏನ್ ಸರ್ ಅದೇದು ಫಿಲಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರ ಯಾವ್ ಸರ್ ಅದೇದು ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತಲ್ಲವಾ ಹಾ ಹೌದು ಸರ್ ಹೌದು ಸರ್ ನಾನು ನೋಡಿಲ್ಲ ಸರ್ ಹಾ ಒಂದ್ ಕೆಲಸ ಮಾಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಅಂದ್ರು ಇವ್ರು ಹೇಳಿದಾರು ನಾ ಅರ್ಜೆಂಟ್ ಆಗಿ ಥಿಯೇಟರ್ಗೆ ಹೋಗಿ ಆ ಫಿಲ್ಮ್ ನಾ ನೋಡಿ ಸೂಪರ್ ಆಗಿತ್ತು ಫಿಲಮು ಸಾರ್ ಮನೆಗೆ ಕಾಫಿ ಕುಡಿತ ಅದನ್ನ ಹೆಂಗಿತ್ತು ಫಿಲಮು ಚೆನ್ನಾಗಿತ್ತು ಸರ್ ಏನ್ ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಆಮೇಲೆ ಎಲ್ಲ ಚೆನ್ನಾಗಿ ಸರ್ ಯಾರೋ ಹೊಸಬರೆಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದೆ ಸರ್ ಯಾರು ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದೇ ಧಾರವಾಡ ಆಕ್ಸೆಂಟ್ ಇದೆ ಸರ್ ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಸರ್ ಹಾ ಯಾರು ಏನ್ ಹೆಸರು ಅನಿರುದ್ ಸಂತಿ ಸರ್ ಅನಿರುದ್ ಜಕ್ಕರ್ ಸರ್ ಹಾ ಚೆನ್ನಾಗಿ ಮಾಡಿದಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಒಳ್ಳೆ ಭವಿಷ್ಯಕ್ಕೆ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೊಸೆಂಟ್ ಆಗಿ ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತೀರೋಸ್ ಬಹಳ ವಿಷ್ಣು ಸರ್ ಬರೀ ಹೋದಾಗಲ್ಲ ನನ್ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿತ್ತು ಕೀರ್ತಿ ಕೀರ್ತಿ ಮದ್ವೆ ಆಗ್ತಿರೋ ಹುಡುಗ ಈ ಅಡಿ ಆ ಚಿತ್ರ ಅದು ಚಿತ್ರದಲ್ಲಿ ಅದ್ಭುತವಾದ ಮಾಡಿದಂತ ಇಷ್ಟ ಅನಿ ಅವತ್ತಿಂದ ಅನಿರುದ್ಧ ಕೀರ್ತಿ ವಂಡರ್ಫುಲ್ ಕಿಡ್ಸ್ ನಮ್ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಸಚ್ ನೋಡಿದೀನಿ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶೆಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಬಹಳ ಖುಷಿ ಆಗ್ತಿದೆ ಏನೋಸ್ ಇದು ಬ್ಲಾಕ್ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೈ ಗೊತ್ತಿದೆ ನಾನು ಅವರಿಗೆ ರಾಮ ಶ್ಯಾಮಾ ಬಾಮಾ ಡೈರೆಕ್ಟ್ ಮಾಡಿದೀನಿ ರಾಮ ಶ್ಯಾಮಾ ಬಾಮಾ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್ ಇನ್ನೊಂದ್ ಕಡೆ ಊರ್ ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡ್ಬೇಕು ಸೊ ನಾನು ಬೇಕಾಗಿರೋ ಆಕ್ಟರ್ ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು ಬಹಳ ನೀಟಾಗಿ ಮಾಡಬೇಕು ಎಕ್ಸ್ಟ್ರಾ ಟೇಕ್ಸ್ ತಗೊಳಂಗಿಲ್ಲ ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿರ್ ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು ನೀವೆಲ್ಲರೂ ನೋಡಿದಿರಿ ರಾಮ ನಂತರ ನಾನು ಸತ್ಯವಾದ್ರೆ ಮಾಡಿದ ಎಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ಎಂ ವೆರಿ ಹ್ಯಾಪಿ ಟು ಹಿಯರ್ ಇಟ್ಸ್ ಅ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ಅನಿಗೆ ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂಡ್ ಈ ಟ್ರೈಲರ್ ಇಟ್ಸ್ ಲೈಕ್ ಇವರವ ಏನೋ ಮೀಟ್ ಮಾಡಿರಲ್ಲ ಹಾಯ್ ನಾನು ರಮೇಶ್ ಅವರೇ ಒಂದು ನಿಮ್ ಶೇಕ್ ಆಸ್ ಮಾಡ್ತಿರ್ಲಾ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಆ ತರ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಯೋರ್ ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ ಗೆ ಸಿಗುವಂತ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ ಈ ಚಿತ್ರವನ್ನ ನೋಡಬೇಕಾ ನೋಡಬರ್ತ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ಕೆ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಆನಂದ್ ಇವ್ ಜಾಬ್ ಅನ್ಸುತ್ತೆ ನನಗೆ ಏನ್ ನನಗೆ ಇಷ್ಟ ಆಗ್ತದೆ ಇವರು ಎಲ್ಲೋ ನೋಡಿ ಇಲ್ಲಿ ನೋಡಿ ಇದೊಂದು ಸ್ಮಾಲ್ ಸೆಟ್ ಅಪ್ ಅಂತ ಅನಿಸ್ಬೋದು ಬಟ್ ಅದೊಂದು ಥಿಂಕಿಂಗ್ ಇದೆ ಆ ಡಿಸೈನ್ ನೋಡಿ ಈ ಫಾಂಟ್ ನೋಡಿ ಎಲ್ಲದರ ಹಿಂದೆ ಯಾವ ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅ ಮೈಂಡ್ ಬಿಹೈಂಡ್ ಅಂತ ಅನ್ಸುತ್ತೆ ಐ ಥಿಂಕ್ ಇಟ್ಸ್ ಯು ಈ ನೀವು ಕಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ ಆ ಥರ ಡೈರೆಕ್ಟರ್ ಮುಖ್ಯ ಸಂಬಡಿ ಯು ಅಪ್ಲೈಸ್ ಮೈಂಡ್ ಟು ಏನೋ ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ ಅನಿಸುತ್ತೆ ಆ್ಯಂಡ್ ಟು ಟಾಪ್ ಇಟ್ ಇಟ್ ಆಲ್ ಕಾಸ್ಟ್ ಲುಕ್ ಸೋ ನೈಸ್ ಯು ಅಸ್ ಅಸ್ ಸ್ವೀಟ್ ಡೆಸರ್ಟ್ ಅಂಡ್ ಸ್ಪೈಸಿ ಅಂತ ಅನಿ ಆಲ್ರೆಡಿ ಕರೆಕ್ಟ್ ಟೈಮ್ಗೆ ದುಡ್ಡು ಕೊಡುವಂತ ಪ್ರೊಡ್ಯೂಸರ್ ಅಂತೆ ಕೊಟ್ಟು ಭಾಳ ಮುಖ್ಯ ಅದು ಎಸ್ ಪ್ಲೀಸ್ ಈ ತರ ಪ್ರೊಡ್ಯೂಸರ್ ಇರಬೇಕು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಇಡೀ ತಂದೆ ಬಹಳ ಬಹಳ ಲವ್ ಲವ್ ಮಾಡಿದ್ದಾರೆ ದರ್ ಇಸ್ ಸಿ ಇದು ಒಂಥರ ಹೊಸ ಫ್ಲೇವರ್ ಅಲ್ಲಿ ಇದೆ ಅನ್ಸುತ್ತೆ ಅದು ಬಹಳ ಮುಖ್ಯ ಬರ್ತಿರುವಂತಹ ಚಿತ್ರಗಳ ಮಧ್ಯೆ ಇದು ಬೇರೆ ತರ ಒಂದು ಚಿತ್ರ ಆಗುತ್ತೆ ಒಂದು ಬೇರೆ ತರ ಮನರಂಜನೆ ಆಗುತ್ತೆ ಕಾಮಿಡಿ ಇದೆ ಬಟ್ ಬೇರೆ ತರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದೆ ಇದು ಬಹಳ ಮುಖ್ಯ ಅನ್ಸುತ್ತೆ ಸಚ್ ಆ ಗುಡ್ ಟೀಮ್ ಅಂಡ್ ಶಿವಮಣಿ ಇವರು ಎಂತ ಶಾರ್ಟ್ಸ್ ಶಿವಮಣಿ ಡೈರೆಕ್ಟರ್ ಆಗಿದ್ದ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆ ಡಿಸ್ಕಶನ್ ಆಗೋದು ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ್ರೆ ಗೊತ್ತಾಯಿತು ಆಲ್ ಆಕ್ಟರ್ಸ್ ಟು ದಂಟರ್ ಕ್ರೂ ಆಲ್ ದೇದಾಗ್ಲಿ ಕೊನೆಗೆ ಏನೇ ಮದುವೆ ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ ಕೊನೆಗೆ ಊಟ ಚೆನ್ನಾಗಿರ್ಬೇಕು ಅಲ್ವಾ ಮದುವೆ ಊಟ ಸೂಪರ್ ಅಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ ಅದೇ ತರ ಕೊನೆಗೆ ಆ ಥಿಯೇಟರ್ ಚೆನ್ನಾಗಿ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂತ ಚಿತ್ರ ಆಗಲಿ Good luck to the entire team. Good luck to the entire team. Thank you, thank you sir.